ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾನು ತಮಗೆ ಪರಿಚಯಿಸುತ್ತಿರುವಂತಹ ಸಸ್ಯದ ಹೆಸರು bhumyamalaki ಎಂದು. ಈ ಒಂದು ಸಸ್ಯದ ಎಲೆಯ ಹಿಂದುಗಡೆ ಕಾಡುನೆಲ್ಲೆ ಅಂದರೆ amalaki ತರನಾದ ಸಣ್ಣ ಸಣ್ಣ ಹಣ್ಣುಗಳಿದ್ದು, ಇವು ಭೂಮಿಯ ಕಡೆಗೆ ಮುಖ ಮಾಡಿರುವುದರಿಂದ ಮತ್ತು ಇದು amalaki ಹಾಗೆ ಮರವಾಗದೆ ಕೇವಲ ಇಪ್ಪತ್ತರಿಂದ ನಲವತ್ತು ಸೆಂಟಿಮೀಟರ್ನಷ್ಟು ಬೆಳೆಯುವುದರಿಂದ ಇದಕ್ಕೆ bhumyamalaki ಎಂದು ಕರೆಯಲಾಗುತ್ತದೆ. ಇದರ ಲ್ಯಾಟಿನ್ ಹೆಸರು ಅಂದರೆ ವೈಜ್ಞಾನಿಕ ಹೆಸರು phyllanthus niruri ಎಂದ ಆಗಿದೆ. ಈ ಒಂದು ಸಸ್ಯ ಆರೋಗ್ಯಕ್ಕೆ ಅತ್ಯಂತ ಉಪಕಾರಿ ಆಗಿದೆ. ಹಾಗೆಯೇ ಇದರ ಅತಿಯಾದ ಬಳಕೆಯಿಂದ ಆರೋಗ್ಯದ ಮೇಲೆ ಅಪಾಯಕಾರಿಯಾದಂತಹ ಕೃತ್ಯವೂ ಆಗುತ್ತದೆ. ಯಕೃತ್ ಅಂದರೆ liver ಗೆ ಸಂಬಂಧಿಸಿದ ವೈರಲ್ ಇನ್ಫೆಕ್ಷನ್ದಿಂದಾದ ಕಾಮಣಿ ಅಥವಾ ಮದ್ಯಪಾನದಿಂದಾದ ಕಾಮಣಿಗಳಲ್ಲಿ ಇದನ್ನು ಉಪಯೋಗಿಸುತ್ತಾರೆ. ಈ ಸಸ್ಯವನ್ನು ಮೂತ್ರಜನನಾಂಗದಲ್ಲಾಗುವ ಹರಳುಗಳ ಚಿಕಿತ್ಸೆಯಲ್ಲೂ ಉಪಯೋಗಿಸುತ್ತಾರೆ. ಇನ್ನಿತರೆ ರೋಗಗಳಾದ ಮಧುಮೇಹ, ಎಚ್ ಐ ವಿ ಇನ್ಫೆಕ್ಷನ್ಗಳಲ್ಲೂ ಇದರ ಉಪಯೋಗದ ಬಗ್ಗೆ ಪ್ರಬಂಧಗಳು ಮಂಡನೆಯಾಗಿವೆ. ಆದರೆ ಯಾರೂ ಇದನ್ನು ನೇರವಾಗಿ ಉಪಯೋಗಿಸದೆ ತಮ್ಮ ವೈದ್ಯರ ಸಲಹೆಯ ಮೇರೆಗೆ ಇದನ್ನು ಉಪಯೋಗಿಸಬೇಕು. ಈ ಒಂದು ಔಷಧಿಯ ಸಸ್ಯವನ್ನು ಚ್ಯವನ್ಪ್ರಾಶ್, bhumyamalaki ಮಾತ್ರೆ, ಪಿಪ್ಪಲ್ಯಾದಿಘೃತ ಇತ್ಯಾದಿ ಔಷಧಿಗಳ ತಯಾರಿಕೆಯಲ್ಲೂ ಸಹಿತ ಇದನ್ನು ಉಪಯೋಗಿಸುತ್ತಾರೆ. Bhudatri ವಾತಕೃತ್ತಿಕಾ ಕಷಾಯ ಮಧುರಾಹಿಮಃ ಅಂದರೆ ಇದಕ್ಕೆ ಇನ್ನೊಂದು ಹೆಸರು Bhudatri ಎಂದು. ಇದು ಬಾಯಿಯಲ್ಲಿ ಕಹಿಯಾಗಿದ್ದು ವಿಪಾಕದಲ್ಲಿ ಮಧುರವಾಗಿದೆ. ದೇಹಕ್ಕೆ ತಂಪು ಮಾಡುವ ಈ ಸಸ್ಯದವೇ Bhudatri ಅಥವಾ bhumyamalaki. ನಾನೌಷಧಿ ಜಗತೋ ಕಿಂಚಿತ್ ಅಂತ ಹೇಳುವ ಹಾಗೆ ಔಷಧಿ ಗುಣವಿರದ ಸಸ್ಯವಿಲ್ಲ. ನಮ್ಮ ಸುತ್ತಮುತ್ತಲಿನ ಪರಿಸರದ ಸರಿಯಾದ ಪರಿಚಯ ನಮಗೆ ಮತ್ತು ನಮ್ಮ ಪೀಳಿಗೆಗೆ ಇರಲಿ ಎಂಬುದು ನನ್ನ ಉದ್ದೇಶ. ತಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನು ಇತರರಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರ.